ಜ್ಞಾನ ವಿಜ್ಞಾನ ಸಮಿತಿ ಹಾಗೂ ಸಂಘಟನೆಗಳ ಆಶ್ರಯದಲ್ಲಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಭಾನುವಾರ ರಾತ್ರಿ ಚಂದ್ರಗ್ರಹಣ ವೀಕ್ಷಣಾ ಕಾರ್ಯಕ್ರಮ ನಡೆಯಿತು. ಗ್ರಹಣ ವೀಕ್ಷಣೆಯ ನಂತರ ಮಾತನಾಡಿದ ಸಮಿತಿಯ ಅಧ್ಯಕ್ಷರಾದ ಎಚ್ ಆರ್ ಚಂದ್ರು ಅವರು, ಜ್ಞಾನ ವಿಜ್ಞಾನ ಸಮಿತಿ ಅಧ್ಯಕ್ಷ ಎಚ್ ಆರ್ ಚಂದ್ರು ಹೇಳಿದರು, ಗ್ರಹಣ ವೀಕ್ಷಣೆ ಮೂಲಕ ಮೂಢನಂಬಿಕೆ ನಿವಾರಣೆ ಹಾಗೂ ವೈಜ್ಞಾನಿಕ ಮನೋಭಾವ ಬೆಳೆಸುವುದು ಕಾರ್ಯಕ್ರಮದ ಉದ್ದೇಶ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕದಳಿ ವೇದಿಕೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ಮಾತನಾಡಿ, ಜಿಲ್ಲಾ ಕದಳಿ ವೇದಿಕೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್, ಗ್ರಹಣ ನೈಸರ್ಗಿಕ ಘಟನೆಯಾಗಿದ್ದು ಇದನ್ನು ನೋಡುವ ಮೂಲಕ ಮೂಢನಂಬಿಕೆ ಅಳಿದು ಯುವ ಪೀಳಿಗೆಗೆ ಕುತೂಹಲ, ಅಧ್ಯಯನ ಮನೋಭಾವ ಮತ್ತು ತಾರ್ಕಿಕ ಚಿಂತನೆ ಬೆಳೆಸಬಹುದು. ಕಾರ್ಯಕ್ರಮದಲ್ಲಿ ಸೌಭಾಗ್ಯ ಅಂತೋಣಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಾನ ಮಂಜೇಗೌಡ, ಲಕ್ಷ್ಮಣ್, ಶಿವಪ್ಪ ಸೇರಿದಂತೆ ಅನೇಕ ಗಣ್ಯರು ಹಾಗೂ ವಿದ್ಯಾರ್ಥಿಗಳು, ಯುವಕರು, ಸಾರ್ವಜನಿಕರು ಭಾಗವಹಿಸಿ ಚಂದ್ರಗ್ರಹಣವನ್ನು ವೀಕ್ಷಿಸಿದರು.
ಈ ಹಿಂದೆಲ್ಲ ಈ ಚಂದ್ರಗ್ರಹಣ ಅಥವಾ ಸೂರ್ಯಗ್ರಹಣಗಳನ್ನ ನೋಡಬಾರ್ದು ಕಣ್ಣಿನಿಂದ ಅಂತ ಹೇಳಿ ಆ ಮೂಢನಂಬಿಕೆಯಿಂದ ಮನೆ ಒಳಗಡೆ ಹೊರಗಡೆ ಬರಬಾರ್ದು, ಮತ್ತೆ ಪಾತ್ರೆಗಳಿಗೆ ಅಡಿಗೆ ಮಾಡಿರ್ತಕ್ಕಂತಹ ಪದಾರ್ಥಗಳನ್ನ ಹೊರಗಡೆ ಹಾಕ್ಬೇಕು, ಅದನ್ನ ತಿನ್ಬಾರ್ದಂತಹ ಮೂಢನಂಬಿಕೆಯಲ್ಲೇ ಅವಲಂಬಿಸ್ಕೊಂಡಿದ್ದವರು. ಈ ದಿನ ಪ್ರತ್ಯಕ್ಷವಾಗಿ ಚಂದ್ರಗ್ರಹಣವನ್ನ ಆ, ವೀಕ್ಷಣೆ ಮಾಡೋದ್ರ ಮುಖಾಂತರವಾಗಿ ಫಲಹಾರಗಳನ್ನ ಸೇವಿಸ್ದ ಆ ಮೂಢನಂಬಿಕೆಗಳನ್ನ ಹೋಗಲಾಡಿಸ್ಬೇಕಂತ ನಿಟ್ಟಿನಲ್ಲಿ ಇವೆಲ್ಲವೂ ವೈಜ್ಞಾನಿಕವಾಗಿ ಮನೋಭಾವನೆ ಬೆಳೆಸ್ಕೊಂಡು ನಾವು ಆ, ಇವೆಲ್ಲ ಹೋಗಲಾಡಿಸ್ಬೇಕಂತ ನಿಟ್ಟಿನಲ್ಲಿ ಇವತ್ತು ವೀಕ್ಷಣೆಯನ್ನ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲರೂ ಹಾಜರಾಗಿದ್ದಾರೆ. ಮೂಢನಂಬಿಕೆ ಹೋಗಲಾಡಿಸ್ಬೇಕಂತ ಹೇಳಿ ನಾನು ಮಾತಾಡ್ತೀನಿ. ನಮ್ಮ ಅಧ್ಯಕ್ಷರು.
ಏನ್ ಇವತ್ತು ತಮಗೆಲ್ಲ ಗೊತ್ತಿರಂಗೆ ಚಂದ್ರಗ್ರಹಣ ನಡೀತಾ ಇದೆ. ಆ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲರಿಗೂ ನಾನು ಮೊದಲಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಆ ಏನಪ್ಪ ಇವತ್ತು ಅಂದ್ರೆ ಪ್ರಕೃತಿಯಲ್ಲಿ ನಡೆಯುವಂತ ಒಂದು ವಿಸ್ಮಯ ಇವತ್ತು ಆ ಕೌತುಕವಾಗಿ ನೋಡ್ತಾ ಇದ್ದೀವಿ ನಾವೆಲ್ಲರೂ. ಯಾಕೆ ಅಂದ್ರೆ ಇವತ್ತು ಇಷ್ಟೊತ್ತು ಇವತ್ತು ಹೇಳಿ ಕೇಳಿ ಹುಣ್ಣಿಮೆ ಹುಣ್ಣಿಮೆ ದಿವಸನೇ ಚಂದ್ರಗ್ರಹಣ ನಡೆಯುವಂಥದ್ದು. ಅತ್ಯಂತ ಪ್ರಕಾಶಮಾನ ಇದ್ದಂತಹ ಒಂದು ಚಂದ್ರ ಇವತ್ತು ನಾವು ನೋಡ್ತಾ ನೋಡ್ತಾ ಇದ್ದಾಗೇನೆ ಒಂದು ಕಿತ್ತಳೆ ಬಣ್ಣಕ್ಕೆ ಬಂದು ಒಂದು ಆಕಾಶದಲ್ಲಿ ಪ್ರಕಾಶಮಾನವಾಗಿದ್ದಂತ.